ಓಕೆ, ಒಂದು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಸರ್ ಜೊತೆ ಇದ್ದೀವಿ. ಒಂದು ಅಕ್ಷಯ ಸಮೃದ್ಧಿ ಫರ್ಟಿಲೈಸರ್ನ ಯೂಸ್ ಮಾಡ್ತಾ ಇದ್ದಾರೆ, ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಕೇಳಿ ನೋಡ್ಬೋದು. ಇವ್ರದ್ದು ತೋಟ ಒಂದು ಅಂಡೊಡ್ಕ ಇರ್ಬೋದು, ಅರಳು ಉದುರ್ತಾ ಇರೋದ್ರಿಂದ ಒಂದು ಅಕ್ಷಯ ಸಮೃದ್ಧಿ ಹಾಕಿದ್ಮೇಲೆ ಒಂದೊಂದು ಗಿಡಕ್ಕೆ 4 ಕೆಜಿ ಕೊಟ್ರಂತೆ. ಅದಾದ್ಮೇಲೆ ಅವ್ರ ಹತ್ರನೇ ಕೇಳೋಣ ಏನೇನೆಲ್ಲ ಡಿಸೀಸ್ ಕಡಿಮೆ ಆಯ್ತು ಅಂದ್ರೆ. ಸರ್ ನಮಸ್ತೆ, ನೀವು ಹೇಳ್ತಾ ಇದ್ರಿ ಮುಂಚೆ ನಮ್ದು ಈಲ್ಡ್ ಬರ್ತಾ ಇರ್ಲಿಲ್ಲ, ಆಮೇಲೆ ಹೊಂಬಾಳೆ ಒಣಗ್ತಾ ಇತ್ತು, ಆಮೇಲೆ ಇದು ಒಂಡೊಡ್ಕ ಇತ್ತು, ಅರಳು ಉದುರ್ತಾ ಇತ್ತು ಅಂತ.
ಹೌದು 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 ಹೌದು.
ನೀವು ಅಕ್ಷಯ ಸಮೃದ್ಧಿ ಹಾಕಿದ್ಮೇಲೆ ನೀವೇ ಹೇಳಿ ಏನೇನೆಲ್ಲ ತೊಂದರೆಗಳು ಕಡಿಮೆ ಆಯ್ತು ಅಂತ.
ತೊಂದರೆ ಏನಿಲ್ಲ, ಎಲೆ ಚುಕ್ಕರುಗಳು ಥರ ಬರ್ತಾಯಿತ್ತು, ಗಿಡಗಳೆಲ್ಲ ಕೆಂಪಾಗಿ ಬೀಳ್ತಾ ಇತ್ತು. ಇನ್ನೊಂದು ಹಣ್ಣೊಡ್ಕ ಸಿಕ್ಕಾಪಟ್ಟೆ ಇತ್ತು.
ಓಕೆ.
ಅದರಿಂದ ನಮಗೆ ಭಾಳಷ್ಟು ಅನುಕೂಲ ಆಯಿತು. ಬಟ್ ಎಲ್ಲ ಸೀದೋಗೋದು, ಆ ಹಣ್ಣೊಡ್ಕೊಂಡು ಬೀಳೋದು, ಸೀದೋಗೋದು.
ಹ್ಮ್ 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 ಅಂಡೊಡ್ಕ ಬರೋದು, ಸೀದಾ ಅಂದ್ರೆ ಕೊನೆ ಕೊನೆ ಒಣಗೋಗೋದು, ಹೊಂಬಾಳೆ ಒಣಗೋದು ಹೋಗದೆ.
ಆ ಒಣ ಕೊನೆ ಅಲ್ಲ, ಒಂಬಳೆನೇ ಒಣಗ್ಬಿಡೋದು. ಅದನ್ನೆಲ್ಲ ಕಟ್ ಮಾಡಾಕ್ಸಿ ಆಮೇಲೆ ಇದನ್ನ ಹಾಕಿದ್ಮೇಲೆ ಈ ಥರ ಗೊನೆ ಬಿಟ್ಟಿದೆ, ಕಾಯಿ ನಿಲ್ಲೋದು ಚೆನ್ನಾಗಿದೆ, ತೊಂದರೆ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹೊಂಬಾಳೆ ನಿಲ್ಲೋದು, ಕಾಯಿ ನಿಲ್ಲೋದು, ಎಲ್ಲ ಚೆನ್ನಾಗಿದೆ. ಸರ್, ಈಗ ತುಂಬಾ ಜನ ಹೇಳ್ತಾರೆ, ಈಗ ನೀವೊಂದು ಎಷ್ಟು ಮರ ಹಾಕಿದ್ರ ಇಲ್ಲಿ ಎಲ್ಲ ಟೋಟಲ್ ಎಷ್ಟು ಅಡಿ ಉದ್ದ ಆಗ್ಲೆಲ್ಲ ಇದೆ ಇದು?
ಇದು 9 ಅಡಿ 9 ಅಡಿ ಇದೆ, 9 ಅಡಿ ಇದೆ.
9 ಅಡಿ 9 ಅಡಿ ಇದೆ. ಓಕೆ, ನೀವೇ ಬಂದು ಡೈಲಿ ತೋಟಕ್ಕೆ ಒಂದ್ಸಲ ವಿಸಿಟ್ ಮಾಡಿ?
ಹೌದು, ಬೆಳಗ್ಗೆ ಬಂದ್ಬಿಟ್ಟಿರ್ತೀನಿ ಇಲ್ಲಿ.
ಹ್ಮ್
ಬೆಳಗ್ಗೆ ಬಂದು ಇದನ್ನೆಲ್ಲ ಉಸ್ತುವಾರಿ ನೋಡಿ ಆಮೇಲೆ ನಾನು
ಹ್ಮ್ ನೀವೇ ಮಾಡ್ತೀರಾ ಅಥವಾ ಕೆಲಸದವರೆಲ್ಲ ಇಟ್ಕೊಂಡಿದ್ದೀರಾ?
ಬೇಕಾದಾಗ ಇಟ್ಕೊತೀನಿ, ಬೇಡದಾಗ ಏನು ಬೇಕಾಗಿಲ್ಲ.
ಬೇಕಾಗಿಟ್ಟಿದ್ದೀರಾ? ಓಕೆ, ಇನ್ನೂ ಒಂದು ಹಲವಾರು ವಿಚಾರಗಳ ಬಗ್ಗೆ ಸೀನಪ್ಪ ಡಾಕ್ಟರ್ ಹತ್ರ ಮಾತಾಡೋಣ.
ಹ್ಞೂ.